ಏನಾಗಿದೆ, ಒಬ್ಬರು ಎಮ್ ಎಲ್ ಸಿ ಹೇಳಿದ್ರೆ ಅಧಿಕಾರಿಗಳು ಚೇಂಜ್ ಆಗಲ್ಲ, ಒಬ್ಬ ಎಮ್ ಎಲ್ ಎ ಹೇಳಿದ್ರೆ ಚೇಂಜ್ ಆಗಲ್ಲ, ಒಬ್ಬ ಆರ್ ಟಿ ಐ ಕಾರ್ಯಕರ್ತ ಹೋಗಿ ಒಬ್ಬ ಆಫೀಸರ್ ಮುಂದೆ ಕಾಲ್ ಮೇಲೆ ಕಾಲು ಹಾಕೊಂಡು ಕೂತ್ಕೋತಾನೆ. ವ್ಯವಸ್ಥೆ ಹಿಂಗಾಗೈತೆ. ಅಂದರೆ ಅವ್ರು ತಪ್ಪು ಕೆಲಸ ಮಾಡ್ತಾವ್ರ ಅಥವಾ ಇವ್ರು ಅಷ್ಟು ಸ್ವತಂತ್ರ ಕೊಟ್ಟಿದ್ದೀರಾ? ಇದು ಮುಖ್ಯಮಂತ್ರಿನ ಎದುರಿಸ್ಬಿಟ್ಟೆ ಯಾರನ್ನ ಎದುರಿಸಿರ್ಬೋದು, ಆದರೆ ಸಾರಾ ಮಹೇಶನ್ ಎದುರ್ಸೋಕ್ಕಾಗಲ್ಲ. ಎಲ್ಲಿಗೆ ಬೇಕಾದ್ರೂ ಹೋರಾಟ ಮಾಡ್ತೀನಿ. ಏನು ಅಳೆದ್ರೆ ಬ್ಯಾಸ್ಗೆಯಲ್ಲಿ ಟೇಪು ಉದ್ದಾದತ್ತ, ಚಳಿಗಾಲದಲ್ಲಿ ಸಿಂಕಾಗತ್ತ? ಹೆಂಗೆ ಅಂದರೆ ನಿಮ್ಗೊಂದು ಗೊತ್ತಿರಲಿ, ಒಂದು ಲೇಔಟ್ ಇರ್ತದೆ, ಎಲ್ರಿಗೂ ಗೊತ್ತಿರಬೇಕು. ಈಗ ನಿಮ್ಮದೇ ಲ್ಯಾಂಡ್ ಇದೆ, ಲೇಔಟು ಪ್ರೆಸ್ ಅವ್ರಿಗೆ ಕೊಟ್ಟರು, ಅದಕ್ಕೆ ಒಂದು ಸತಿ ಪ್ಲಾನ್ ಅಪ್ರೂವಲ್ ಆಗಿ ಡೆವಲಪ್ಮೆಂಟ್ ಚಾರ್ಜ್ ಕಟ್ಟಿ ನಿವೇಶನ ಅಂತ ಕಂದಾಯ ಖಾತೆ ಆಗೋದ್ಮೇಲೆ ಅದು ಲ್ಯಾಂಡಾಗಿ ಉಳಿಯಲ್ಲ, ಅದು ನಿವೇಶನ. ನಿವೇಶನನ ಚೇಂಜ್ ಆಫ್ ಲ್ಯಾಂಡ್ ಯೂಸ್ ಮಾಡ್ಕೊಬಂದಮೇಲೆ ಅದಕ್ಕೆ ಮತ್ತೆ ಎಲಿನೇಷನ್ ಬೇಕಿಲ್ಲ. ಅಷ್ಟು ಕಾಮನ್ ಸೆನ್ಸ್ ಇಲ್ಲದೆ ಇರೋವು ಮುಖ್ಯಮಂತ್ರಿನ ಎದುರ್ಸೋಕ್ಕೆ ಪ್ರಯತ್ನ ಮಾಡ್ತವೆ. ಕಾಮನ್ ಸೆನ್ಸ್ ಬೇಕಲ್ಲ
ಅಲ್ಲ, ಆ ಕೇಸ್ ಇಟ್ಕೊಂಡ್ರೆ ತಮ್ಮನ್ನ ಎದುರಿಸ್ತಾ ಇದಾರ ಸರ್?
ನಮ್ಮನ್ನ. ಅದಕ್ಕೆ ಹೇಳಿದ್ದೀನಲ್ಲ,
ಅಲ್ಲಲ್ಲ, ಆ ಕೇಸ್ ಇಟ್ಕೊಂಡು ತಮ್ಮನ್ನ ಎದುರಿಸೋ ಪ್ರಯತ್ನ ನಡೆದಿದೆಯಾ ಅಂತ
ಅಧಿಕಾರಿ ಹತ್ರ ಹೋಗಿ ಧಮಕಿ ಹಾಕಿದ್ದಾರೆ
ಅಂದ್ರೆ ಈ ಕೇಸ್ಗಳು ಇಟ್ಕೊಂಡೆ.
ಎಲ್ಲ ಕೇಸನ್ನು.
ಅಲ್ಲಲ್ಲ, ಸಿ ಎಂಗೆ ನಾವು ಎದುರಿಸ್ತೀವಿ ಅಂತ ಅನ್ಕೊಂಡೆ, ಸಿ ಎಂಗೆ ಎದುರಿಸ್ತಾ ಇದೀವಿ ಅಂತ ಹೇಳ್ಕೊಂಡೆ ಇದನ್ನ ಬೇರೆ ಕೇಸ್.
ಆ ಈ ಸಾರ್ವಜನಿಕರನ್ನೇ ಎದುರಿಸ್ತಾವ್ರಲ್ಲ ಸರ್. ಈಗ ನೋಡಿ, ನೀವು ಬೆಳಗ್ಗೆ ಹೋಗಿ ಪಬ್ಲಿಕ್ಸ್ಗಿಂತ ಅಲ್ಲಿ ಹೋಗಿ ಅಧಿಕಾರಿಗಳು ಹತ್ತುವರೆ ಗಂಟೆಗೆ ಹೋಗಿ ಐದುವರೆಗೆ ಏನು ಬರಬೇಕು, ಅವ್ರಿಗಿಂತ ಒಂದು ಮೂರ್ನಾಲ್ಕು ಜನ ರೆಗ್ಯುಲರಾಗಿ ಮೂಡಾನ್ ಸರ್ಕಾರಿ ನೌಕರಿಗಿಂತ ಹೆಚ್ಚಾಗಿ ಅಲ್ಲಿ ಅಟೆಂಡ್ ಮಾಡಿರ್ತಾರೆ. ಬೇಕಾದ್ರೆ ಅದಕ್ಕೆ ಮಾಹಿತಿ ಬೇಕು ಅಂದರೆ ಕೊಡ್ತೀನಿ ಬೇ ಆದಷ್ಟು ಬೇಗ.
ನೀವು ನೇರವಾಗಿ ಮಾತಾಡ್ತಾರೆ ನಿಮ್ ನೋಟ್ರಿ ವಿಚಾರ.
ಆರ್ ಟಿ ಐ ವಿಚಾರ, ಒಳ್ಳೆಯವ್ರು ಇರೋರ ಬಗ್ಗೆ ಗೌರವ ಇದೆ.
ಅಲ್ಲಲ್ಲ, ಈಗ ಅಂದ್ರೆ ನೀವು ಅಲ್ಲ, ನಿಮ್ಮನ್ನ ಎದುರಿಸೋ ಪ್ರಯತ್ನ ಮಾಡ್ತಾ ಇದಾರೆ ಅಂತ.
ಆ ಅದು ಮಾಯ್ತಲ್ಲ, ನಾನು ಹಿಂದೆ ನಂದು ನಂದು ಆಯ್ತಲ್ಲ, ನನಗೇನೋ ಮೊನ್ನೆ ನೀವು ಅದೇನೋ ಒಂದು ಹೇಳಿದ್ರಲ್ಲ, ಅದು ಎಕ್ಕಡಿಂದಾರು ಅಳ್ಕೊಳ್ಳಿ ಅಂತ ಸುಮ್ಮನಿದ್ದೀವಿ, ಎಕ್ಕಡಿಂದಾರು ಚರ್ಚೆ ಮಾಡ್ಕೊಳ್ಳಿ ಅಂತ ಬೇರೆ ಆದತ್ತ.
ಹಾ, ಅದಕ್ಕೆ ತಾ ಹೇಳ್ತಾರೆ.
ಆದರೆ ಕಾಮನ್ ಸೆನ್ಸ್ ಬೇಕಲ್ಲ.
ಈಗೇನು ಕಂಪ್ಲೇಂಟ್ ಕೊಟ್ಟಿರೋದು? ಒಂದು ಸತಿ ಅಗ್ರಿಕಲ್ಚರ್ ಅಂತ ಅಲಿನೇಷನ್ ಆಗಿದೆ, ಅದಾದಮೇಲೆ ಮೂಡಾದಲ್ಲಿ ಚೇಂಜ್ ಆಫ್ ಲ್ಯಾಂಡ್ ಯೂಸ್ ಆಗಿದೆ ಕಮರ್ಷಿಯಲ್ ಅಂತ, ಮತ್ತೆ ಅದು ಅಲಿನೇಷನ್ ಆಗಬೇಕು ಅಂತ. ಆದರೆ ಒಂದು ಸಾರಿ ಅಗ್ರಿಕಲ್ಚರ್ ಸ್ಟೇಟಸನ್ನು ಒಂದು ಲ್ಯಾಂಡ್ ಕಳ್ಕೊಂಡ್ಮೇಲೆ no way with concern D C, local ಬಾಡಿಗೆ ಮಾತ್ರ ಅಥಾರಿಟಿ. ಅಷ್ಟು ಕಾಮನ್ ಸೆನ್ಸ್ ಇಲ್ವಲ್ಲ
ಅದು ಆದೇಶದಲ್ಲಿ ಸಿಎಂ ಸೂಚನೆ ಮೇರೆಗೆ ಅಂತಿದ್ದು, ಸಿಎಂ ಅವ್ರನ್ನ ಈ ದಾರಿ ತಪ್ಪಿಸುವಂತ ಕೆಲಸ ಮಾಡಿದಾರ ಅಥವಾ ಏನು ಅಂತ, ಹೆಂಗೆ ಸಿಎಂ ಅವ್ರ ಗಮನಕ್ಕೆ ಬಂದಿದ್ಯಾ ಇದು ಅಂತ?
ನಿಮ್ಗೊಂದು ಗೊತ್ತಾ? ಇದು ಸಿ ಎಮ್ ಇರಲಿ, ಸೆಕ್ರೆಟ್ರಿಗೆ ಗೊತ್ತಿಲ್ಲ,
ಹೇಗ್ ಸಾಧ್ಯ ಅದು?
ಯು ಡಿ ಮಿನಿಸ್ಟ್ರಿಗೂ ಯು ಡಿ ಮಿನಿಸ್ಟ್ರಿಗೂ ಗೊತ್ತಿಲ್ಲ, ಸೆಕ್ರೆಟ್ರಿಗೂ ಗೊತ್ತಿಲ್ಲ, ಅಂಡರ್ ಸೆಕ್ರೆಟ್ರಿ ಹತ್ರ ಲೆಟರ್ ತಂದು ಕೊಟ್ಟಿರೋದು.
ಅವ್ರ ಹೆಸರು ಹೆಂಗ್ ಬರೀತಾರೆ?
ಅಲ್ಲಲ್ಲ, ಅವ್ರು ಹೇಳ್ತಿರೋದು ಒಬ್ಬ ಆರ್ ಟಿ I ಕಾರ್ಯಕರ್ತರು ಕೊಡುವಂತ ಅರ್ಜಿನ ಇಷ್ಟೊಂದು ಗಂಭೀರ ಪರಿಗಣಿಸಿ ಆದೇಶನೇ ಮಾಡ್ತಾರಲ್ಲ,
ಸಿಎಂ ಹೆಸರು ಉಲ್ಲೇಖ ಹೆಂಗಾಗ್ತದೆ? ಅಲ್ಲ, ಸಿಎಂ ಹೆಸರು ಉಲ್ಲೇಖ ಆಗುತ್ತೆ ಅದ್ರಲ್ಲಿ ಆದೇಶದಲ್ಲಿ.
ನಾನು ಅದನ್ನ ಹೇಳಿದ್ನಲ್ಲ ಸರ್, ಹಂಗಾಗ್ಬಿಟ್ಟಿದ್ದಾರೆ.
Deputy secretary.
ಈ ನಂದು ಯಾವುದೋ ಮೊನ್ನೆ ಒಂದು ಪತ್ರಿಕೆ ನೋಡಿದ್ರಲ್ಲ, ಒಂದು ಲೆಟ್ರು, ಅದು ಮಿನಿಸ್ಟ್ರ್ ಗಮನಕ್ಕೂ ಹೋಗಿಲ್ಲ, ಸೆಕ್ರೆಟ್ರಿ ಗಮನಕ್ಕೂ ಹೋಗಿಲ್ಲ.
ಇಷ್ಟೊಂದು ಶಕ್ತಿಶಾಲಿಗಳ.
ಅಲ್ಲ, ಸಿಎಂ ಅವ್ರ ಹೆಸರು ಬಳಕೆ ಆಗಿದೆಯಲ್ಲ ಆದೇಶದಲ್ಲಿ, ಸಿಎಂ ಅವರ ನಿರ್ದೇಶನದ ಮೇರೆಗೆ, ಆದೇಶದ ಮೇರೆಗೆ ಹಾ, ಯಾರಿಗೆ?
ಇಲ್ಲ, ಅಲ್ಲಿ ಬಳಕೆ ಮಾಡಿದ್ದಾರೆ, ಬಟ್ ಅವ್ರಿಗೂ ಗೊತ್ತಿಲ್ಲ.
ಸಿಎಂ ಗೊತ್ತಿಲ್ಲದಂಗೆ. ಸಿಎಂ ಅವ್ರ ಗಮನಕ್ಕೆ ತರ್ತೀರಾ ಇದನ್ನ ಅಂತ, ಈ ತರ
ಸೆಕ್ರೆಟರಿಗೆ ಗೊತ್ತು.
ಇದು ಇದನ್ನು ಈಗಾಗಲೇ ನಾನು ಸೆಕ್ರೆಟ್ರಿಯವ್ರ ಗಮನಕ್ಕೆ ತೆಗೆದು ಯಾವ ಅಧಿಕಾರಿ ಇದನ್ನು ಮಾಡಿದ್ರು, ಯಾವ ಆ್ಯಕ್ಟ್ ಅಡಿನಲ್ಲಿ ಮಾಡಿದ್ದಾರೆ ಅಂಥೇಳಿ, ಯಾರು ಇದಕ್ಕೆ ಸೈನ್ ಹಾಕಿದ್ದಾರೆ, ಸರ್ಕಾರ ಯಾರು ಅಂತ ಕೇಳಿ ಈಗಾಗಲೇ ಪತ್ರ ಬರೆದಿದ್ದೀನಿ.
ಆಗ್ತಾ ಇದೆ ಅಂತ ಮಿಸ್ಯೂಸ್? ಹಾ ಈಗ ತಾವು ಕಮಿಷನ್ಗಾಗಿ ಕಾಮಗಾರಿ ಕೊಡುವಂತ ಒಂದು ಸಿಸ್ಟಮ್ ಆಗ್ತಾ ಇದೆ ಅಂದ್ರೆ ಎಷ್ಟು ಪರ್ಸೆಂಟ್ ಕಮಿಷನ್ಗೆ?